ಅಪರಾಧಿಯಾದವನು ನಿರಪರಾಧಿಯಾಗಿ ಕ್ಷಣ ಮಾತ್ರದಲ್ಲಿ ಹೊರಗೆ ಬರ್ತಾನೆ. ಆ ನಿನ್ನ ಕೋರ್ಟಿನಲ್ಲಿ ಸರ್ವ ಸಂಪತ್ತನ್ನೇ ತುಂಬಿಕೊಂಡಿರುವ ನಿನ್ನ ಮನೆಯಲ್ಲಿ ಸರ್ವ ಮಂದಿ ಮಕ್ಕಳದೆ ಕೊಲೆಯಾಗಿ ಹೋಯಿತು. ಏ, ಆಗ ಯಾರಿಗೆ ಏನು ಶಿಕ್ಷೆ ನೀಡಿತ್ತು ಜ್ಯೋತಿ ಆ ನಿನ್ನ ಕೋರ್ಟು? ಇಡೀ ಪೊಲೀಸ್ ಡಿಪಾರ್ಟ್ಮೆಂಟೇ ಕಳ್ಳ ಕದಿಮರು ಹಾಗೂ ನಮ್ಮಿಂದ ಬಾಳಿ ಬದುಕುತ್ತಿರುವಾಗ ಏನು ಮಾಡಲಾರದು ಜ್ಯೋತಿ ಆ ನಿನ್ನ ಕೋರ್ಟು? ಹೆಚ್ಚೇನು ಹೇಳಲಿ ಜ್ಯೋತಿ, ಸಮಾಜದಲ್ಲಿ ಗರತಿಯರೆನಿಸಿಕೊಂಡವರೇ ಗಡದ ಅರ್ಬುಜನಂತ ಗಂಡನನ್ನೇ ಗುಂಡಿಕ್ಕಿ ಕೊಂದು ಮಿಂಡನ ಕೈ ಹಿಡಿದು ತಿರುಗಾಡುತ್ತಿರುವಾಗ ನೀನು ಜಗದ ಕಣ್ಣಾಗಿ ಬಾಳ್ತೀಯ, ಅದು ನನ್ನ ಕಣ್ಣೆದರಲ್ಲಿ.
ಜಗದ ಕಣ್ಣು ಅಷ್ಟೇ ಅಲ್ಲವೋ, ಹಣದಾಸೆಗೋಸ್ಕರ ಕಾಮದಾಸೆಗೋಸ್ಕರ ಗರತಿಯರ ಒಡಲಿಗೆ ಬೆಂಕಿಯನ್ನು ಸುರುವ ನಿಮ್ಮಂತವರ ಪಾಲಿಗೆ ಶಿವನ ಉರಿಗಣ್ಣಾಗಿ ಬಾಳ್ತೀನಿ.
ಶಿವನ ಉರಿಗಣ್ಣು, ಅದರಲ್ಲೂ ಆ ಶಿವನ ಉರಿಗಣ್ಣು. ಲೇ ಜ್ಯೋತಿ, ಆ ಶಿವನ ಉರಿಗಣ್ಣನ್ನು ಗೆದ್ದು ಜರಾಸಂಧ ರಾಕ್ಷಸನ ಅವತಾರವನ್ನೆತ್ತಿ ಬಂದಿರುವ ಈ ಶರತ್ತನಿಗೆ ನೀನೆತ್ತಲ ಉರಿಗಣ್ಣು. ನಾ ಮತ್ತು ಹಾಕಿ ಜರಾಸಂಧ ರಾಕ್ಷಸನ ಅವತಾರವನ್ನೆತ್ತಿ ನಿಂತರೆ ನೀನೇ ಬೆತ್ತಲೆಯಾಗಿ ಬಂದು ಬೀಳುವೆ ನನ್ನ ಅರಮನೆಯಲ್ಲಿ.
ಏ, ಅರಮನೆವಿಲ್ಲದೆ ಏಕೆ ಚೀರಾಡಿ ಸಾಯುತ್ತಿರುವೆ ನರ ರಾಕ್ಷಸ? ಆ ನಿನ್ನ ಜರಾಸಂಧ ಶ್ರೀಕೃಷ್ಣ ಪರಮಾತ್ಮನ ತೊಡೆಯ ಮೇಲೆ ಕೂತುಕೊಂಡಾಗ ಸದ್ದಿಲ್ಲದೆ ಉದುರಿ ಹೋಯಿತು ಅವನ ಉರಿಗಣ್ಣು, ಕಳಚಿ ಬಿದ್ದವು ಅವನ ಕೈಗಳು. ಅಂದಾಗ ನೀನೇನಾದ್ರೂ ಇಂದು ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಒನಕೆ ಓಬವ್ವನಂತೆ ಕಚ್ಚಿ ಹಾಕಿ ಕೊಚ್ಚಿ ಬಿಡುವೆ ಈ ನನ್ನ ಮನವೆಂಬ ಯುದ್ಧ ಭೂಮಿಯಲ್ಲಿ.
ಜ್ಯೋತಿ, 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 ಮಹಾಭಾರತದ ಮಾತು ಬೆಳೆಸಿ ಕೆರಳಿಸಬೇಡ ನನ್ನ ಕಾಮದ ಕೆಸರಿಯನ್ನು. ಕಾಮದಿಂದ ಕಂಗೆಟ್ಟು, ಆಸ್ತಿಗಾಗಿ ಬಂಡೆಗೆಟ್ಟು, ನಿನ್ನ ರೂಪಕ್ಕೆ ಗತಿಗೆಟ್ಟು ಬಂದಿರುವನು ಈ ಶರತ್. ನೀನದರ ಪ್ರಲಾಪಕ್ಕೆ ಪ್ರಜ್ವಲಿಸಿ ನನ್ನ ಬಾಳಿನ ಜ್ಯೋತಿಯಾಗಿ ಸೋದರ ಮಾವನ ಮಡದಿ ನೀನಾಗದಿದ್ದರೆ ಇದೇ ಗುಂಡಿನಿಂದ ತುಂಡರಿಸಿ ಚೆಲ್ಲುವೆ ನಿನ್ನ ತುಂಡಾದ ಶರೀರವನ್ನು.
ಏ, ಪಿಸ್ತೂಲು ತೋರಿಸಿ ನನ್ನನ್ನು ಹೆದರ್ಸ್ತೇನೋ? ಈ ನಿನ್ನ ಕಬ್ಬಿನ ಪಿಸ್ತೂಲಿಗೆ ಹೆದರುವ ಹೆಣ್ಣಲ್ಲ ಈ ಜ್ಯೋತಿ. ನೀನು ನನ್ನ ಗುಂಡು ಹಾರಿಸಲು ಕೈ ಮುಂದೆ ಮಾಡಿದ್ಯಾದ್ರೆ ಕಾಲಲ್ಲಿರುವ ಮೆಟ್ಟು ನಿನ್ನ ಮುಖ ಕೆತ್ತು ಹಾಗೆ ಹೊಡೆಯೋಗೆ ನನ್ನ ಕೈಯಲ್ಲಿ ಬರುತ್ತೆ. ನೀನು ಎಚ್ಚರ.
ಓಟ ಸಾಧಿಸಲೆಂದು ಬಂದ ಈ ಘಟಸರ್ಪಕ್ಕೆ ದಿಟವಾಗಿ ಮಾತನಾಡಿದ ಆ ಕೆಟ್ಟ ಎಣ್ಣೆ. ಮುಗೀತು ಎಣ್ಣೆ ನಿನ್ನ ಸೀ.